ನಟ ವಿಶಾಲ್ಗೆ ಏನಾಯ್ತು, ಹೀಗೆ ನಡುಗ್ತಾ ಇರೋದು ಯಾಕೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಚೆನ್ನೈನಲ್ಲಿ ಸಿನಿಮಾ ಪ್ರಚಾರದ ವೇಳೆ ಸಿಕ್ಕಾಪಟ್ಟೆ ನಡುಗ್ತಾ ಇದ್ದ ನಟ ನಿಲ್ಲಲಾಗದೆ ಕೂತು ಕಣ್ಣೀರನ್ನ ಹಾಕಿದ ತಮಿಳು ನಟ ವಿಶಾಲ್. ನಿಂತಾಗ ಮೈಕ್ ಹಿಡಿಯಲು ಕೂಡ ಶಕ್ತಿ ಇಲ್ಲದೆ ಕೈ ನಡುಗ್ತಾ ಇತ್ತು. ಜನವರಿ ಹನ್ನೆರಡಕ್ಕೆ ರಿಲೀಸ್ ಆಗ್ತಿರುವಂತಹ ಮದಗಜ ರಾಜ ಚಿತ್ರ ವಿಶಾಲ್ ಮತ್ತು ಅಂಜಲಿ ನಟನೆಯ ಮದಗಜ ರಾಜ ಸಿನಿಮಾ. ಇಷ್ಟಕ್ಕೂ ತಮಿಳು ನಟ ವಿಶಾಲ್ಗೆ ಆಗಿರೋದಾದ್ರೂ ಏನು ಹಾಗಾದ್ರೆ? ಅವರ ಅನಾರೋಗ್ಯದ ಬಗ್ಗೆ ಗುಟ್ಟಾಗಿ ಇಟ್ಟಿರುವಂತಹ ಕುಟುಂಬಸ್ಥರು ತೀವ್ರ ಜ್ವರದಿಂದ ಬಳಲ್ತಾ ಇರೋದಾಗಿ ಆಪ್ತರಿಂದ ಮಾಹಿತಿ ಕೂಡ ಲಭ್ಯವಾಗ್ತಿದೆ. ತಮಿಳು ಫಿಲ್ಮ್ಸ್ ಪ್ರೊಡ್ಯೂಸರ್ಸ್ ಕೌನ್ಸಿಲ್ ಅಧ್ಯಕ್ಷರಾಗಿದ್ದಾರೆ ವಿಶಾಲ್ ಅವರು. ನಟ, ನಿರ್ಮಾಪಕ, ವಿತರಕರಾಗಿಯೂ ಕೂಡ ವಿಶಾಲ್ ಹೆಸರುವಾಸಿ. ಇನ್ನು ನಮ್ಮ ಕೋಲಾರ ಮೂಲದ ಜಿ ಕೆ ರೆಡ್ಡಿ ಅವರ ಪುತ್ರ ವಿಶಾಲ್, ರಾಜರತ್ನ ಪುನೀತ್ ರಾಜ್ಕುಮಾರ್ ಅವರ ಆಪ್ತರಾಗಿದ್ದಂತಹ ನಟ ವಿಶಾಲ್ ಅವರು. ತಮಿಳು ನಟ ವಿಶಾಲ್ ಅವರಿಗೆ ಏನಾಯ್ತು ಅನ್ನೋ ಪ್ರಶ್ನೆ ಈಗ ಎಲ್ಲರನ್ನ ಕಾಡ್ತಾ ಇದೆ. ಚೆನ್ನೈನಲ್ಲಿ ಸಿನಿಮಾ ಪ್ರಚಾರದ ವೇಳೆ ಸಿಕ್ಕಾಪಟ್ಟೆ ನಡುಗ್ತಾ ಇದ್ರು ನಟ ವಿಶಾಲ್ ಅವರು. ಅಂದ್ರೆ ಯಾವ ರೀತಿಯಾಗಂತಂದ್ರೆ ನಿಲ್ಲಲೂ ಕೂಡ ಸಾಧ್ಯವಾಗದೆ ಕೂತು ಕಣ್ಣೀರನ್ನ ಹಾಕಿದ್ದಾರೆ ತಮಿಳು ನಟ ವಿಶಾಲ್ ಅವರು. ಈ ಮೂಲಕವಾಗಿ ಸಾಕಷ್ಟು ಪ್ರಶ್ನೆ ಮೂಡ್ತಾ ಇದೆ, ಏನಾಯ್ತು ನಟ ವಿಶಾಲ್ಗೆ ಅನ್ನೋದಾಗಿ. ಇನ್ನು ನಿಂತಾಗ ಮೈಕನ್ನ ಹಿಡಿಯಲು ಕೂಡ ಆಗದೆ ಶಕ್ತಿ ಇಲ್ಲದೆ ಕೈ ನಡುಕ ಆಗ್ತಿತ್ತು. ಜನವರಿ ಹನ್ನೆರಡಕ್ಕೆ ರಿಲೀಸ್ ಆಗ್ತಿದೆ ಅವರ ಮದಗಜ ರಾಜ ಚಿತ್ರ. ವಿಶಾಲ್ ಮತ್ತು ಅಂಜಲಿ ನಟನೆಯ ಮದಗಜ ರಾಜ ಸಿನಿಮಾ. ಇರೋ ಸಿನಿಮಾ ತೆರೆ ಕಾಣುವಂತ ಹೊತ್ತಿನಲ್ಲೇ ವಿಶಾಲ್ಗೆ ಏನಾಯ್ತು ಅನ್ನೋ ಪ್ರಶ್ನೆಗಳು ಮೂಡ್ತಾ ಇದೆ. ಚೆನ್ನೈನಲ್ಲಿ ಸಿನಿಮಾ ಪ್ರಚಾರವನ್ನ ಮಾಡ್ತಾ ಇದ್ರು. ಇದೇ ವೇಳೆಯಲ್ಲಿ ಸಿಕ್ಕಾಪಟ್ಟೆ ನಡುಗ್ತಾ ಇದ್ರು. ಇಷ್ಟಕ್ಕೂ ತಮಿಳು ನಟ ವಿಶಾಲ್ಗೆ ಆಗಿರೋದೇನು? ಅವರ ಅನಾರೋಗ್ಯದ ಬಗ್ಗೆ ಗುಟ್ಟಾಗಿ ಇಟ್ಟಿರುವಂತಹ ಕುಟುಂಬಸ್ಥರು ತೀವ್ರ ಜ್ವರದಿಂದ ಬಳಲ್ತಾ ಇರೋದಾಗಿ ಆಪ್ತರಿಂದ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ತೀವ್ರವಾಗಿ ಜ್ವರ ಇರೋ ಕಾರಣದಿಂದಾಗಿ ಈ ರೀತಿಯಾಗಿ ನಡುಕ ಶುರು ಆಗಿಬಿಟ್ಟಿದೆ. ಇನ್ನು ತಮಿಳು ಫಿಲ್ಮ್ ಪ್ರೊಡ್ಯೂಸರ್ಸ್ ಕೌನ್ಸಿಲ್ ಅಧ್ಯಕ್ಷರಾಗಿಯೂ ಕೂಡ ವಿಶಾಲ್ ಸಾಕಷ್ಟು ಹೆಸರನ್ನ ಮಾಡಿದ್ದಾರೆ. ಕೇವಲ ಸಿನಿಮಾ ನಟನೆಯಷ್ಟೇ ಅಲ್ಲ, ಓರ್ವ ನಟನಾಗಿ, ನಿರ್ಮಾಪಕನಾಗಿ, ವಿತರಕರಾಗಿಯೂ ಕೂಡ ವಿಶಾಲ್ ಹೆಸರುವಾಸಿಯಾಗಿದ್ದಾರೆ. ಇನ್ನು ವಿಶಾಲ್ ಇದಾರಲ್ಲ, ನಮ್ಮ ಕೋಲಾರ ಮೂಲದ ಜಿ ಕೆ ರೆಡ್ಡಿ ಅವರ ಪುತ್ರರಾಗಿದ್ದಾರೆ. ಇನ್ನು ಪುನೀತ್ ರಾಜ್ಕುಮಾರ್ ಅವರ ಆಪ್ತರಾಗಿದ್ರು ವಿಶಾಲ್. ಸದ್ಯ ಈಗ ಜನವರಿ ಹನ್ನೆರಡಕ್ಕೆ ರಿಲೀಸ್ ಆಗ್ತಾ ಇದೆ ಅವರ ಸಿನಿಮಾ. ಆದ್ರೆ ಸಿನಿಮಾ ಪ್ರಚಾರದ ಹೊತ್ನಲ್ಲೇ ಮೈಕ್ ಕೂಡ ಹಿಡಿಯಲು ಸಾಧ್ಯವಾಗದೆ ನಡುಕವನ್ನ ಕಂಡಿದ್ದಾರೆ. ಈ ಮೂಲಕವಾಗಿ ನಟ ವಿಶಾಲ್ಗೆ ಏನಾಯ್ತು ಅನ್ನೋ ಪ್ರಶ್ನೆಗಳು ಈಗ ಮೂಡ್ತಾ ಇದೆ.